Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತು ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರೋಹಿಣಿ ಹೇಗಾದರೂ ಮಾಡಿ ಮನೇಲಿ ದುಡ್ಡು ಕದಿಲೇಬೇಕು ಅಂತ ಹೇಳಿ ಯೋಚನೆ ಮಾಡಿ ಮನೆಗೆ ಬರ್ತಾಳೆ. ಮನೆಗೆ ಬಂದು ಶಾಂತಿಯವ್ರ ಹತ್ರ, ಇವತ್ತು ಒಬ್ಬರು ಸಿಕ್ಕಿದ್ರು ಅತ್ತೆ, ನಿಮ್ಮ ಡ್ಯಾನ್ಸನ್ನು ಎಷ್ಟು ಹೊಗಳಿದ್ರು ಗೊತ್ತಾ ನೋಡಿ, ತುಂಬ ಹೊಗಳಿದ್ರು, ಹಾಗಾಗಿ ಆ ಖುಷಿಗೆ ನಾನು ನಿಮಗೋಸ್ಕರ ಏನೋ ತಂದಿದ್ದೀನಿ ಅಂತ ಹೇಳಿದಾಗ, ಹೌದಾ ಏನು ಕೊಡೆ ಅಂತ ಹೇಳಿ ಕೇಳಿದಾಗ, ಇಡೀ ಪಾನಿಪುರಿ ತಂದಿದ್ದೀನಿ ನಿಮ್ಮಿಬ್ಬರಿಗೆ ಅಂತ ಹೇಳಿ ಈ ಕಡೆ ಪಾನಿಪುರಿ ಕೊಡ್ತಾಳೆ. ಅವರಿಬ್ಬರು ಪಾನಿಪುರಿಗೆ, ಅವಳು ಪಾನಿಪುರಿಗೆ ಏನಾದ್ರು ಬೆರೆಸಿರ್ತಾಳೆ, ಜ್ಞಾನ ತಪ್ಪಿದ ಮೇಲೆ ದುಡ್ಡನ್ನು ಕದೀತಾಳೆ. ಅಥವಾ ಅವರಿಬ್ಬರು ಪಾನಿಪುರಿ ತಿನ್ನಬೇಕಾದ್ರೆ ಯಾರಿಗೂ ಕಾಣ್ದಿರ ಹೋಗಿ ರೂಮಲ್ಲಿ ಹೋಗಿ ಇರೋ ದುಡ್ಡನ್ನೆಲ್ಲ ಕದ್ಕೊಂಡು ಹೋಗ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.